ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ ರಣರಂಗದಲ್ಲಿ ರಾಕ್ಷಸನಂತೆ ನಿಲ್ಲಬಲ್ಲಂತಹ ಶತ್ರು ರಾಷ್ಟ್ರ Pakistan ಕ್ಕೆ ಮತ್ತೆ ಚೀನಾಗೆ ಸಿಡಿಲಾಘಾತವನ್ನ ಕೊಡುವಂತಹ ಒಂದು ಸ್ಟೆಪ್ ಅನ್ನ ತಗೊಳ್ತಾ ಇದೆ. ಅದು ಕೂಡ ಕಡಿಮೆ ಖರ್ಚಲ್ಲಿ ಭರ್ಜರಿಯ ಹೆಜ್ಜೆಯೊಂದನ್ನ ಇಡ್ತಾ ಇದೆ. ಯಾವ್ದದು ಹಾಗಾದ್ರೆ? ನಮ್ಮ ರಣರಂಗದಲ್ಲಿ ಭಾರತದ ಬಲ, ಸೇನಾ ಬಲವನ್ನ ಭರ್ಜರಿಯಾಗಿ ಜಾಸ್ತಿ ಮಾಡುವಂಥ ತಾಕತ್ತುಳ್ಳ ಹೊಸ ಅಸ್ತ್ರ ಈಗ ಟ್ರಯಲ್ಗೆ ಮುಂದಾಗಿರೋದು. ಎಂಥ ಕ್ರೂಷಿಯಲ್ ಟೈಮ್ ನೋಡಿ, ಏನೋ ಆಗೋದಕ್ಕಿದೆ ಭಾರತ Pakistan ದ ನಡುವೆ ಅನ್ನುವ ಸುದ್ದಿಗಳು ಮತ್ತೆ ಸದ್ದು ಮಾಡ್ತಿರೋ ಹೊತ್ತಲ್ಲಿ ತ್ರಿಮೂರ್ತಿಗಳು ವಾರ್ನಿಂಗ್ ಕೊಟ್ಟಿದ್ದಾರೆ Pakistan ಕ್ಕೆ, ಆಪರೇಷನ್ ಸಿಂಧೂರ ನಿಂತಿಲ್ಲ, ಎನಿ ಟೈಮ್ ನಾವು ಹೊಡಿಬಹುದು ಅನ್ನುವಂಥ ಎಚ್ಚರಿಕೆ ಕೊಟ್ಟಿದ್ದಾಗಿದೆ. ಪಿಒಕೆಯ ಬಿಗ್ ಅನೌನ್ಸ್ಮೆಂಟ್ ಆಗಿದೆ. ಇದರ ನಡುವೆ ಹೊಸದೊಂದು ರಾಕ್ಷಸ ಬಲದ ಅಸ್ತ್ರವನ್ನ ಟ್ರಯಲ್ಗೆ ಇಳಿಸ್ತಾ ಇದೆ ಭಾರತದ ಸೇನೆ ಅನ್ನೋದು ಅತಿ ಕುತೂಹಲಕಾರಿ. D R D O ತಯಾರು ಮಾಡಿರುವಂತಹ ಈ ಬ್ರಹ್ಮಾಸ್ತ್ರ ಏನ್ ಮಾಡುತ್ತೆ Pakistan ವನ್ನ ಕೇವಲ ನಲವತ್ನಾಲ್ಕು ಸೆಕೆಂಡ್ಗಳಲ್ಲಿ ಶೇಕ್ ಆಗುವಂತಹ ಸುದ್ದಿ ಇದು Pakistan ಮತ್ತೆ ಚೀನಾಗೆ. ಈ ಟೈಮ್ ಅಲ್ಲಿ ಭಾರತದ ಹೆಜ್ಜೆ ಮಾಹಿತಿ ಡೀಟೇಲ್ ಆಗಿರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಈಗಾಗಲೇ ನಿನ್ನೆಯಿಂದ ಎಲ್ಲಾ ಡೀಟೇಲ್ಸ್ ಕೊಟ್ಟಿದೀವಿ. ಆಪರೇಷನ್ ಸಿಂಧೂರ ಕದನ ವಿರಾಮದ ಬಳಿಕ ಏನೇನಾಗ್ತಿದೆ, ದಿಢೀರಂತ Mockdrill ಇವತ್ತು, ಪಿಒಕೆ ನಮ್ಮದಾಗತ್ತೆ ಅನ್ನುವಂತ ಘೋಷಣೆ ಒಂದ್ ಕಡೆ, ಮಿಲಿಟರಿ ಡ್ರೆಸ್ ಅಲ್ಲಿ ತಮ್ಮ ಸ್ಪಿರಿಚುವಲ್ ಗುರುವನ್ನ ಹೋಗಿ ಭೇಟಿ ಮಾಡಿ ಪಿಒಕೆ ಗುರುದಕ್ಷಿಣೆ ಕೊಡ್ತೀನಿ ಅಂತ ಮಿಲಿಟರಿ ಚೀಫ್ ಹೇಳಿ ಬಂದಿರೋದು ಒಂದ್ ಕಡೆ. ಇವೆಲ್ಲ ಒಟ್ಟೊಟ್ಟಿಗೆ ಆಗ್ತಿರೋ ಬೆಳವಣಿಗೆಗಳು. ಅಷ್ಟೇ ಅಲ್ಲ, Pakistan ದಲ್ಲಿ ಎಲ್ ಇ ಟಿ ಅಲ್ಲಿನ ಲಷ್ಕರ್ ಎ ತೊಯ್ಬಾ ಭಾರತಕ್ಕೆ ಓಪನ್ ಚಾಲೆಂಜ್ ಹಾಕಿದೆ, ಮತ್ತಷ್ಟು ವಿಧ್ವಂಸಗಳನ್ನ ಮಾಡ್ತೀವಿ ಭಾರತದಲ್ಲಿ ಅಂತ. ಇದೆಲ್ಲವನ್ನ ನೋಡ್ಕೊಂಡು ಭಾರತ ಪಹಲ್ಗಾಮ್ ಮಾಸ್ಟರ್ ಮೈಂಡ್ ರ್ಯಾಲಿ ಮಾಡ್ಕೊಂಡು ಓಪನ್ ಆಗಿ ಓಡಾಡ್ತಿರೋದನ್ನ ನೋಡ್ತಿರುವಂತಹ ಭಾರತ ಮುಂದೇನ್ ಮಾಡುತ್ತೆ ಅನ್ನುವಂಥ ಪ್ರಶ್ನೆ ಎದ್ದಿರುವ ಹೊತ್ತಲ್ಲೇ ಗಡಿಯಲ್ಲಿ ಮತ್ತೆ ಬಿಸಿ ಬಿಸಿ ಕಾರ್ಯಾಚರಣೆ, ಸೇನೆ ಅಲ್ಲಿ ತಯಾರಿಯನ್ನ ಮಾಡ್ಕೊಳ್ತಿರೋ ಹೊತ್ತಲ್ಲಿ ನೋಡಿ ರಣರಾಕ್ಷಸನೊಬ್ಬನ ಎಂಟ್ರಿ ಆಗ್ತಿದೆ. ಇದು ಬರೋಬ್ಬರಿ ನೂರಿಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ನಗರಕ್ಕೆ ನರ ನಗರನ ಒಂದು ನಿಮಿಷದ ಒಳಗಡೆ, ಒಂದು ನಿಮಿಷ ಬೇಕಾಗಿಲ್ಲ, ಅರವತ್ತು ಸೆಕೆಂಡ್ ಬೇಕಿಲ್ಲ, ಕೇವಲ ನಲವತ್ನಾಲ್ಕು ಸೆಕೆಂಡ್ ಅಲ್ಲಿ ಪುಡಿ ಪುಡಿ ಧ್ವಂಸ ಮಾಡುವಂತಹ ಶಕ್ತಿಯುಳ್ಳ ಒಂದು ಅಸ್ತ್ರ ಅದೇನೆ Pinaka M K three. Operation Sindoor time ಅಲ್ಲಿ ರೇವಿಯೋ ಒಂದು ಸ್ಪೆಷಲ್ ರಿಪೋರ್ಟ್ ಅನ್ನ ನಿಮ್ ಮುಂದೆ ಇಟ್ಟಿತ್ತು, ಪಿನಾಕ ಅಸ್ತ್ರವನ್ನ ಭಾರತ ಪ್ರಯೋಗ ಮಾಡುತ್ತಾ Pakistan ದ ಮೇಲೆ ಅಂತ. ಅದಿನ್ನೂ ಓಲ್ಡ್ ವರ್ಷನ್, ಈಗ ಟ್ರಯಲ್ಗೆ ದಿಢೀರಂತ ಇಷ್ಟು ದಿನ ಭರ್ಜರಿ ತಯಾರಲ್ಲಿದ್ದಂತಹ ಅಸ್ತ್ರವನ್ನ ಟ್ರಯಲ್ಗೆ ಇಳಿಸ್ತಾ ಇರೋದು, ಅದರ ಟೆಸ್ಟಿಂಗ್ ಅನ್ನ ಮಾಡ್ತಿರೋದು ಭಾರತ ಇನ್ನೂ ಬಲಿಷ್ಠವಾದ ವರ್ಷನ್ ಅಲ್ಲಿ. ಹಳೆ ವರ್ಷನ್ ಕೇವಲ ನಲವತ್ತು ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಾಗುವಂತ ಶಕ್ತಿ ಇತ್ತು. ಬಟ್ ಸಾಗಿದಷ್ಟು ದೂರ ವಿಧ್ವಂಸವನ್ನ ಮಾಡಿ ಅಲ್ಲಿ ಇಡೀ ಒಂದ್ ನಗರ ಸುಟ್ಟಾಕುವಷ್ಟು ತಾಕತ್ತಿತ್ತು ಅದಕ್ಕೆ. ಲಾಹೋರನ್ನ, ಇಡೀ ಲಾಹೋರನ್ನ ಧ್ವಂಸ ಮಾಡುತ್ತಾ ಪಿನಾಕ ಮೂಲಕ ಭಾರತದ ಸೇನೆ ಅನ್ನುವಂಥದ್ದೊಂದು ಚರ್ಚೆ ಎಕ್ಸ್ಪರ್ಟ್ ಗಳಿಂದ ಶುರುವಾಗಿತ್ತು. ಯಾಕಂದ್ರೆ ಭಾರತದ ಬಳಿ ಇರುವಂತಹ ಬಹಳ ಒಳ್ಳೆಯ ಅಸ್ತ್ರಗಳ ಪೈಕಿ ಪಿನಾಕ ಕೂಡ ಒಂದು. ಕಡಿಮೆ ರೇಟು ಮತ್ತೆ ಇಂಡಿಜಿನಿಯಸ್, ನಮ್ಮ ಶಕ್ತಿ, ಆತ್ಮನಿರ್ಭರ ಶಕ್ತಿ ಇದು. ಅದರ ಜೊತೆಗೆ ಕೇವಲ ಕೆಲವು ಸೆಕೆಂಡ್ಸ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಎಂಟು ಆ ಏನು ದಾಳಿಗಳನ್ನ ಮಾಡಬಹುದು. ಬ್ಯಾಕ್ ಟು ಬ್ಯಾಕ್ ಕೆಲವೇ ಸೆಕೆಂಡ್ಗಳಲ್ಲಿ ಇಡೀ ಆ ಪ್ರದೇಶ ಧ್ವಂಸ ಆಗುವಂತಹ ಪಿನಾಕ ಇದು. ಈಗ ಅದರ ನ್ಯೂ ವರ್ಷನ್ ಬರ್ತಾ ಇದೆ, Pinaka three M K three ಅಂತ. ಇದು ಬರೋಬ್ಬರಿ ನೂರಿಪ್ಪತ್ತು ಕಿಲೋಮೀಟರ್ಗೆ ಹೋಗಿ ಹಿಟ್ ಮಾಡುತ್ತೆ, ಆ ಶಕ್ತಿ ಇರುವಂತದ್ದು. ಹಾಗಾಗಿ ಚೀನಾ Pakistan ಕ್ಕೆ ಯಾಕೆ ಶಾಕ್ ಅಂದ್ರೆ ಇದಕ್ಕೇನೆ. ನೂರಿಪ್ಪತ್ತು ಕಿಲೋಮೀಟರ್ ದೂರ ಸಾಗತ್ತೆ ಮತ್ತು ನೋಡಿ ಎಷ್ಟು seven hundred by five hundred ಇಷ್ಟು ಏರಿಯಾವನ್ನ, seven hundred by five hundred meter ಏರಿಯಾವನ್ನ ಕೇವಲ ನಲವತ್ತ ನಾಲ್ಕು ಸೆಕೆಂಡ್ಗಳಲ್ಲಿ ಅಲ್ಲ ಆ ಜಾಗ ಇತ್ತ ಇಲ್ವಾ ಅನ್ನೋ ರೀತಿಯಲ್ಲಿ ಧ್ವಂಸ ಮಾಡ್ಬಿಡುವಂಥ ಒಂದು ಏಟ್ ಗೈಡೆಡ್ ರಾಕೆಟ್ಸ್ ನ ಒಂದೇ ಸಮನೆ ಬಿಡೋದಿಕ್ಕೆ ಬ್ಯಾಕ್ ಟು ಬ್ಯಾಕ್ ಮಿಂಚಿನುಂಡೆಗಳು ಹೋಗಿ ಅಪ್ಪಳಿಸೋದು ಅಂತಾರಲ್ಲ, ಆ ರೀತಿಯದ್ದೊಂದು ದಾಳಿಯನ್ನ ಮಾಡೋದಿಕ್ಕೆ ಶಕ್ತವಾಗಿರುವ Pinaka M K three trial ಅನ್ನ ಭಾರತ ಕೈಗೆತ್ತಿಕೊಳ್ತಾ ಇದೆ. ಈಗ ಏಕಾಏಕಿ ನಮ್ಮ D R D O ಆ ಟ್ರಯಲ್ ಅನ್ನ ನಡೆಸ್ತಾ ಇರೋದು ಮತ್ತೊಮ್ಮೆ ಗಮನ ಸೆಳೀತಾ ಇದೆ. ನೋಡಿ, ಇದು ಪಿನಾಕ ಲಾಂಚರ್ಸ್ ಈಗ ಆಲ್ರೆಡಿ ಇದಾವಲ್ಲ, ಅದರಿಂದಾನೇ ಈ ಎಂ ಕೆ ತ್ರೀ ಅನ್ನ ಫೈರ್ ಮಾಡಬಹುದು. ಹೊಸ ಪಿನಾಕ ಲಾಂಚರ್ಸು ಬೇಕಾಗಿಲ್ಲ ಅದಕ್ಕೆ. ಹಾಗಾಗಿ ಮತ್ತು ಕಾಸ್ಟ್ ಸೇವಿಂಗ್. ಈ Pinaka M K three ಸಿಕ್ಕಾಪಟ್ಟೆ ತನ್ನ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಂಡಿದೆ, ಬಟ್ ಲಾಂಚರು ಹಳೆ ಪಿನಾಕ ವರ್ಷನ್ದೇ ಆಗತ್ತೆ. ಅದು ಮತ್ತೊಂದು ಪ್ಲಸ್ ಪಾಯಿಂಟ್. ಸೊ ತುಂಬಾನೇ ಕಾಸ್ಟ್ ಸೇವಿಂಗ್ ಇದು. ಬೇರೆ ದೇಶಗಳಿಂದ ನಾವು ತರಿಸ್ಕೊಳ್ಳುವಂತ ಶಸ್ತ್ರಾಸ್ತ್ರಗಳ ಮೇಲೆ ಅವಲಂಬನೆಯನ್ನ ಕಡಿಮೆ ಮಾಡುವ ಅತ್ಯಂತ ಕಾಸ್ಟ್ ಎಫೆಕ್ಟಿವ್ ಆದ ಈ Pinaka M K three ಈಗ ನಮ್ಮ ಶತ್ರು ರಾಷ್ಟ್ರಗಳ ಬೆವರಿಳಿಸತ್ತೆ ಸುದ್ದಿ ಕೇಳಿದ್ರೇನೆ. ಅಂಥದ್ದೊಂದು ಆ ಬ್ರಹ್ಮಾಸ್ತ್ರವನ್ನ ಈಗ ನಮ್ಮ D R D O ready ಮಾಡಿಬಿಟ್ಟಿದೆ. ಆಲ್ರೆಡಿ ಇದು ಫೈನಲ್ ಆಗಿದ್ದು ಟೆಸ್ಟಿಂಗ್ಗೆ ಈಗ ಮುಹೂರ್ತ ಫಿಕ್ಸ್ ಆಗಿರೋದು. ಇಲ್ಲೆಲ್ಲ ಗಡಿಯಲ್ಲಿ ಬಿಸಿ ಬಿಸಿ ಸುದ್ದಿಗಳು ಬರ್ತಿರೋ ಹೊತ್ತಲ್ಲೇ ಎಂ ಕೆ ತ್ರೀ ಪಿನಾಕ ಅಖಾಡಕ್ಕೆ ಧುಮುಕ್ತಾ ಇದ್ದಾನೆ. ಈತ ರಣರಂಗದಲ್ಲಿ ಭಯಂಕರವಾದ ರಾಕ್ಷಸ, ಶತ್ರುಗಳನ್ನ ಕ್ಷಣಾರ್ಧದಲ್ಲಿ ಒಂದು ನಿಮಿಷಕ್ಕೂ ಮೊದಲೇ ಧೂಳೆಬ್ಬಿಸುವಂತೆ ಮಾಡುವಂತ ಒಬ್ಬ ಬಲಭೀಮ ಆತನ ಎಂಟ್ರಿ ಆಗ್ತಿದೆ ನಮ್ಮ ಸೇನೆಗೆ. ಈಗಾಗ್ಲೇ ಹೇಳಿದ ಹಾಗೆ ಆ ನೂರಿಪ್ಪತ್ತು ಕಿಲೋಮೀಟರ್ ಸಾಗತ್ತೆ ಅದು, ಅಷ್ಟು ಟಾರ್ಗೆಟ್ ಅನ್ನ ಹಿಟ್ ಮಾಡಬಹುದು. ಇನ್ನೂರ ಐವತ್ತು ಕೆಜಿ ವಾರ್ ಹೆಡ್ ಅನ್ನ ಹೊತ್ಕೊಂಡು ಹೋಗುವಂತಹ ಒಂದು ಆ ಪವರ್ ಇದೆ ಇದಕ್ಕೆ. ಸೊ ಈ ಎದುರಾಳಿ ರಾಷ್ಟ್ರದ command centre, bunker, supply hubs ಅನ್ನೆಲ್ಲ ಏಕಕಾಲಕ್ಕೆ ಹೊಡೆದು ಬಿಸಾಕುವಂತ ತಾಕತ್ತಿದೆ. ಮುನ್ನೂರು ಎಂ ಎಂ ಡಯಾಮೀಟರ್ ಇದಕ್ಕಿದೆ. ಹಿಂದಿನ ವರ್ಷನಲ್ಲಿ ಇನ್ನೂರ ಹದಿನಾಲ್ಕು ಎಂ ಎಂ ಮಾತ್ರ ಇತ್ತು ಡಯಾಮೀಟರ್. ಸೊ ಬಹಳ ಸುಧಾರಿತ ಅನ್ನೋದು ಈ ವರ್ಷನಲ್ಲಿ ಕಾಣಿಸ್ತಾ ಇದೆ. ಮತ್ತಷ್ಟು ಬಲಿಷ್ಠ ಪಿನಾಕಗಳು ರೆಡಿ ಆಗ್ತಿದ್ದಾವೆ. ಇನ್ನೂರು ಕಿಲೋಮೀಟರ್, ಮುನ್ನೂರು ಕಿಲೋಮೀಟರ್ ಟಾರ್ಗೆಟ್ ರೀಚ್ ಆಗುವಂತ ಪಿನಾಕ ವರ್ಷನ್ ಅನ್ನು ಕೂಡ D R D O ಈಗ ತಯಾರು ಮಾಡ್ತಾ ಇದೆ. ಬಟ್ ಇದು ರೆಡಿ ಆಗಿದ್ದು Pakistan ಮುಗಿಸೋದಿಕ್ ಬೇಕಾದಷ್ಟು ರೇಂಜ್ ಅಂತೂ ಇದು ಕಂಪ್ಲೀಟ್ ಮಾಡ್ತಿದೆ. ಮೊದ್ಲಿದ್ದ ಪಿನಾಕ ಫ್ಯಾಮಿಲಿಯ ಮೆಂಬರ್ಸ್ ಎಷ್ಟೆಷ್ಟು ಕೆಪಾಸಿಟಿ ಇತ್ತು ನೋಡಿ. ಎಂ ಕೆ ಒನ್ ನಲವತ್ತು ಕಿಲೋಮೀಟರ್ ರೇಂಜ್ ಅಲ್ಲಿ ಹೊಡಿತಿತ್ತದು. ಎಂ ಕೆ ಟು ತೊಂಬತ್ತು ಕಿಲೋಮೀಟರ್ ತನಕ, ಅರವತ್ತರಿಂದ ತೊಂಬತ್ತು ಕಿಲೋಮೀಟರ್ ರೇಂಜ್ ಅಲ್ಲಿ ಹೊಡೆಯೋ ತಾಕತ್ತನ್ನ ಹೊಂದಿತ್ತು. ಗೈಡೆಡ್ ಪಿನಾಕ ಇದು ಎಪ್ಪತ್ತೈದರಿಂದ ತೊಂಬತ್ತು ಕಿಲೋಮೀಟರ್ ರೇಂಜ್ ಅನ್ನ ಹೊಡೆಯೋ ತಾಕತ್ತಿತ್ತು. ಈಗ ಇದೆಲ್ಲದರಲ್ಲಿಯೇ ದೊಡ್ಡಣ್ಣ Pinaka M K ತ್ರೀಯ ಎಂಟ್ರಿ ಆಗ್ತಿರೋದು D R D O develop ಮಾಡಿದೆ ಇದನ್ನ. ಅಷ್ಟೇ ಅಲ್ಲ, ಬಾಂಗ್ಲಾದ ಈ ಕಿತಾಪತಿಗೆ ಕೌಂಟರ್ ಅನ್ನುವಂತೆ ಚೀನಾ ಬಾಂಗ್ಲಾದ ಮೂಲಕ ಭವಿಷ್ಯದಲ್ಲಿ ಏನೋ ಒಂದು ಪ್ಲಾನ್ ಮಾಡ್ಕೊಳ್ತಿದೆ ಅನ್ನೋ ಸುಳಿವು ಸಿಗ್ತಾ ಇದ್ದ ಹಾಗೆ ನಮ್ಮ ಸಿಲಿಗುರಿ ಆ ಚಿಕನ್ ನೆಕ್ ಬಳಿಯೇ ಜಸ್ಟ್ ಇಪ್ಪತ್ತು ಕಿಲೋಮೀಟರ್ ನಮ್ಮ ಬಾರ್ಡರ್ ಇಂದ ದೂರದಲ್ಲಿರುವಂತಹ ವರ್ಲ್ಡ್ ವಾರ್ ಟೂ ಟೈಮ್ ನ ಒಂದು ಏರ್ ಬೇಸ್ ಅನ್ನ ಕ್ಲೀನ್ ಮಾಡಕ್ ಬರ್ತಿದ್ದಾರೆ ಅವರು. ಅಂದ್ರೆ ಮತ್ತದನ್ನ ವರ್ಕಿಂಗ್ ಮೋಡ್ಗೆ ತರೋದಿಕ್ಕೆ ತಯಾರಿ ಮಾಡಿ ಅಂತ ಚೀನಾವನ್ನ bangladesh ಆಹ್ವಾನಿಸಿದೆ. ಅಂತ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋ ಸುದ್ದಿ ಬರ್ತಿದ್ದ ಹಾಗೆ ಭಾರತ ಅಖಾಡಕ್ಕೆ ಇಳಿದು ಬಿಟ್ಟಿದೆ. Kailashahar airport nineteen seventy one war ಅಲ್ಲಿ ಬಳಕೆ ಆಗಿದ್ದು ಅದನ್ನ ಈಗ ರಿವೈವ್ ಮಾಡ್ತಾ ಇರೋದು ಭಾರತ. ಮತ್ತೆ ನಮಗೆ ಇದರ ಅವಶ್ಯಕತೆ ಬೀಳಬಹುದು ಅನ್ನುವ ಎಚ್ಚರಿಕೆಯಿಂದ ಶತ್ರುಗಳಿಗೂ ಮುನ್ನ ಆ ಎಚ್ಚರಿಕೆಯನ್ನ ನಾವೇ ಕೊಡ್ತಾ ಇದ್ದೀವಿ. ಅಲ್ಲಿಗೆ ನಮ್ಮ ಸೇನಾ ಅಧಿಕಾರಿಗಳು ಭೇಟಿ ಕೊಟ್ಟು ಇನ್ನೇನು ಅದನ್ನ ಮತ್ತೆ ಮರುಸ್ಥಾಪಿಸುವ, ಅಂದ್ರೆ ಅದರ ಆಕ್ಟಿವಿಟೀಸ್ ಅನ್ನ ಮರುಸ್ಥಾಪಿಸುವಂತ ಕೆಲಸ ರೆಡಿ ಆಗ್ತಾ ಇದೆ. ಈಗ ಆ ಕಾರ್ಯಾಚರಣೆ ಶುರು ಆಗ್ತಾ ಇದೆ ಅನ್ನೋದು ಕೂಡ ಅತ್ಯಂತ ಮಹತ್ವ ಪಡ್ಕೊಳ್ತಿದೆ. ಗಡಿಯಲ್ಲಿ ಹೊಸ ಏರ್ ಬೇಸ್ ಅಂದ್ರೆ ಹಳೆಯದಕ್ಕೆ ಹೊಸ ಜೀವವನ್ನ ಕೊಡ್ತಾ ಇರುವಂತಹ ಕೆಲಸ ಶುರುವಾಗಿದೆ. ಬಾಂಗ್ಲಾ ನಜ್ಜುಗುಜ್ಜು ಮಾಡೋದಿಕ್ಕೆ ಬೇಕಾದಂತಹ ಡಿಸ್ಟೆನ್ಸ್ ಅಲ್ಲಿ ನೈನ್ಟೀನ್ ಸೆವೆಂಟಿ ಒನ್ ವಾರ್ಗೆ ಬಳಕೆಯಾದಂತಹ ಏರ್ ಬೇಸ್ ಅನ್ನ ಈಗ ಭಾರತ ಅದಕ್ಕೆ ಬೇಕಾದ ಜೀವಕಳೆಯನ್ನ ತುಂಬುವ ಕೆಲಸ ಮಾಡ್ತಾ ಇರೋದು ಮಾತ್ರ ಮತ್ತೆ ಚೀನಾದ ಕಣ್ಣು ಕೊಗ್ತಾ ಇದೆ. ಈ ಕಡೆ Brahmosಗೆ ಸಂಬಂಧಪಟ್ಟಂತೆ ಕೂಡ ಒಂದು ಬಿಗ್ ನ್ಯೂಸ್ ಇದೆ. Pakistan ದ ಪಿ ಎಂ ಎ ಮೊನ್ನೆ ಒಪ್ಕೊಂಡ್ರಲ್ಲ, ನಾವು ಪ್ರೇಯರ್ ಮುಗಿಸಿ ನಾಲ್ಕೂವರೆಗೆ ಅಟ್ಯಾಕ್ ಮಾಡ್ಬೇಕು ಅಂತ ಇದ್ವಿ, ಅಷ್ಟೊತ್ತಿಗೆ Brahmos ಬಂದು ನಮ್ಮ ಏರ್ ಬೇಸ್ ಗಳನ್ನೆಲ್ಲ ಛಿದ್ರ ಮಾಡ್ಬಿಡ್ತು ಅಂತ ಹೋದ ಹೋದೆಲ್ಲ ಅಳ್ತಿದ್ದಾರೆ ಪಾಪ Pakistan ದ ಪಿ ಎಂ. ಅದ್ರ ನಡುವೆ Pakistan ಕ್ಕೆ ಮತ್ತಷ್ಟು ಶಾಕ್ ಕೊಡುವ ಸುದ್ದಿ ಇದು. Brahmos ಮೇಲ್ದರ್ಜೆಗೆ ಏರಿಸ್ತಾ ಇದೆ ಭಾರತ.
ನಾನ್ನೂರಿಂದ ಎಂಟ್ನೂರು ಕಿಲೋಮೀಟರ್ ವರೆಗೆ ಹೆಚ್ಚಿಸೋದಿಕ್ಕೆ ಕ್ರಮ. ಅಂದ್ರೆ ಡಬಲ್ ಮಾಡ್ತಾ ಇದೆ ಕ್ಷಿಪಣಿಯ ಗುರಿಯನ್ನ. ಹೈಪರ್ಸಾನಿಕ್ ಮಾದರಿ ಕ್ಷಿಪಣಿಯಾಗಿ ಅಭಿವೃದ್ಧಿಗೊಳಿಸೋದಿಕ್ಕೆ, ಅಂದ್ರೆ ಶಬ್ದಕ್ಕಿಂತ ವೇಗವಾಗಿ ಚಲಿಸುವಂತ ಮತ್ತಷ್ಟು ಬಲವನ್ನ ತುಂಬುವಂತ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ತಾ ಇದೆ. ದೇಶದ ಹೆಮ್ಮೆಯ ಈ Brahmos, ಅದು ರಷ್ಯಾ ಮತ್ತೆ ಭಾರತದ ಸಹಭಾಗಿತ್ವ, ಬಟ್ ಬಹುಪಾಲು ತಯಾರಾಗೋದು ಅದ್ರ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದೇ ಭಾರತ. ಸೊ ಇದು ಭಾರತದ್ದೇ ಅನ್ನೋ ರೀತಿಯಲ್ಲೇ ಹೆಗ್ಗಳಿಕೆ. ಈ Brahmos ಅನ್ನ ಅತಿ ದೂರದವರೆಗೂ ಕ್ರಮಿಸಬಲ್ಲ ಕ್ಷಿಪಣಿಯನ್ನಾಗಿ ಮೇಲ್ದರ್ಜೆಗೆ ಏರಿಸ್ತಾ ಇದೆ ಭಾರತ. ಅಷ್ಟೇ ಅಲ್ಲ, ರಫೇಲ್ ಮತ್ತು ಇನ್ನಿತರ ಯುದ್ಧ ವಿಮಾನಗಳಿಗೆ ಫಿಟ್ ಮಾಡೋ ರೀತಿಯಲ್ಲಿ ಇದನ್ನ Brahmos ಅನ್ನ ಸಣ್ಣ ರೂಪದಲ್ಲೂ ಕೂಡ, ಕಿರು ರೂಪದಲ್ಲೂ ಕೂಡ ಅಭಿವೃದ್ಧಿ ಪಡಿಸಲಾಗ್ತಿದೆ. ಭಾರತ ಈಗಾಗಲೇ ಫಿಲಿಪೈನ್ಸ್ಗೆ ಈ ಕ್ಷಿಪಣಿಯನ್ನ ಪೂರೈಕೆ ಮಾಡ್ತಿದೆ. ಆಪರೇಷನ್ ಸಿಂಧೂರ ಬಳಿಕ ವಿಯೆಟ್ನಾಂ ಸೇರಿದಂತೆ ಹಲವು ಆಗ್ನೇಯ ಏಷ್ಯಾ ಮತ್ತು ಮಧ್ಯಪ್ರಾಚ್ಯ ರಾಷ್ಟ್ರಗಳು ಈ ಕ್ಷಿಪಣಿ ಖರೀದಿಗೆ ಮುಗಿಬೀಳ್ತಾ ಇರೋದು ಅನ್ನೋದು ಅತ್ಯಂತ ಗಮನಾರ್ಹವಾದ ವಿಚಾರ. ಭಾರತದ ಅಸ್ತ್ರಗಳ ಬಲವನ್ನ ತೋರಿಸೋದಿಕ್ಕೆ Pakistan ದ ಆ ಏರ್ ಬೇಸ್ಗಳು, ಅಲ್ಲಿನ ಪ್ರದೇಶಗಳು ನಮಗೊಂದು ಪ್ರಯೋಗಶಾಲೆಯಂತೆ ಕಂಡು ಬಂತು ದೇಶಕ್ಕೆ, ಜಗತ್ತಿಗೆ. ಹಾಗಾಗಿ ಈಗ Brahmos ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸ್ತಾ ಇರೋದು ಕೂಡ ಶತ್ರು ರಾಷ್ಟ್ರಕ್ಕೆ ನಡುಕ ಹುಟ್ಟಿಸ್ತಿರೋ ಸುದ್ದಿಯೇ. ಇದು ಸ್ವಲ್ಪ ದಿನ ಬೇಕು ಬಿಡಿ, ಬಟ್ Pinaka trial ಮಾತ್ರ ಈ ಕ್ಷಣಕ್ಕೆ ಏನೋ ಮಾಡೋದಿಕ್ಕೆ ಭಾರತ ತಯಾರಾಗಿದೆ ಅನ್ನೋದ್ರ ಒಂದು ಮಹತ್ವದ ಸುಳಿವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.